ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅಡಿಕೆ ಕೃಷಿ ಈಗ ನಮ್ಮ ದಕ್ಷಿಣ ಕನ್ನಡದ ಅತೀ ಮುಖ್ಯ ಬೆಳೆ, ತುಂಬ ಅತ್ಯಾಕರ್ಷಕವಾದ ಕೃಷಿ ಅಂತ ಹೇಳ್ಬೋದು. ಆದರೆ ಖರ್ಚು ಕೂಡ ಅಷ್ಟೇ ಮಾಡಬೇಕಾಗ್ತದೆ ಸ್ನೇಹಿತರೆ. ಒಂದು ಅಡಿಕೆ ಕೃಷಿ ಮಾಡುವುದಾದರೆ ಬೇಕಾದಷ್ಟು ಗೊಬ್ಬರ ಬಳಸಬೇಕಾಗ್ತದೆ, ಬೇಕಾದಷ್ಟು ಭೂಮಿಗೆ ನಾವು ಹಣವನ್ನು ವಿನಿಯೋಗಿಸಬೇಕಾಗ್ತದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ನಾನು ಹಾಗೆ ಮಾಡ್ತಾಯಿಲ್ಲ ಸ್ನೇಹಿತರೆ. ನಾನು ನನ್ನ ಕೃಷಿ ತೋಟಕ್ಕೆ ಯಾವುದೇ ರೀತಿಯ ಖರ್ಚು ಮಾಡ್ತಾಯಿಲ್ಲ, ಯಾವುದೇ ಗೊಬ್ಬರ ಹಾಕ್ತಾಯಿಲ್ಲ ಸ್ನೇಹಿತರೆ. ಕಳೆದ 10 ವರ್ಷದಿಂದ ಈಚೆಗೆ ಒಂದೇ ಒಂದು ರೂಪಾಯಿಯ ರಾಸಾಯನಿಕ ಗೊಬ್ಬರ ಇರಲಿ, ಸಾವಯವ ಗೊಬ್ಬರ ಇರಲಿ, ಯಾವುದೇ ರೀತಿಯ ಗೊಬ್ಬರ ಇರಲಿ ನಾನು ನನ್ನ ಭೂಮಿಗೆ ಹಾಕಿಲ್ಲ ಸ್ನೇಹಿತರೆ. ಆದರೆ ಅಡಿಕೆ ಗಿಡಗಳಿಗೆ ಬೇಕಾಗುವಂತಹ ಎಲ್ಲ ಪೋಷಕಾಂಶಗಳು ಇದೆ. ಮುಖ್ಯವಾಗಿ ಸಾರಜನಕ, ರಂಜಕ, ಪೊಟ್ಯಾಷ್ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಅಂತ ಬೋರಾನ್, ಬೋರೆಕ್ಸ್ ಎಲ್ಲ ಇದೆ. ಒಂದು 50-60 ವಿಧದ ಗೊಬ್ಬರಗಳಿದೆ. ಅದೆಲ್ಲ ನನ್ನ ಮಣ್ಣಿನಲ್ಲಿ ಇದೆ. ಹೇಗೆ ಗೊತ್ತು ನನಗೆ ಇದೆ ಅಂತ? ನಾನು ಮಣ್ಣು ಪರೀಕ್ಷೆ ಮಾಡಿಸಿದ್ದೇನೆ ಸ್ನೇಹಿತರೆ. ಅದರಲ್ಲಿ ನಮಗೆ ಅವರು ತೋರಿಸ್ತಾರೆ ಎಲ್ಲವೂ ಕ್ಲಿಯರಾಗಿ ಇಷ್ಟೆಷ್ಟು ಪ್ರಮಾಣದಲ್ಲಿ ನಿಮ್ಮ ಮಣ್ಣಿನಲ್ಲಿ ಪೋಷಕಾಂಶ ಇದೆ ಅಂತ. ಹಾಗಾಗಿ ನನ್ನ ಜಮೀನಿಗೆ ನಾನು ಯಾವುದೇ ರೀತಿಯ ಗೊಬ್ಬರ ಹಾಕುವಂತಹ ಅನಿವಾರ್ಯತೆ ಕೂಡ ಇಲ್ಲ. ಈಗ ನೀವು ತಿಳ್ಕೊಳ್ಬೋದು ಅಥವಾ ನಿಮಗೆ ಒಂದು ಸಂಶಯ ಬರ್ಬೋದು, ನಾವು ಇಷ್ಟೆಲ್ಲ ಗೊಬ್ಬರ ಹಾಕ್ತೇವೆ, ಇಷ್ಟೆಲ್ಲ ಖರ್ಚು ಮಾಡ್ತೇವೆ, ಕೋಳಿ ಗೊಬ್ಬರ, ಆಡಿನ ಹಿಕ್ಕೆ, ದನದ ಸೆಗಣಿ, ಬೇರೆ ಬೇರೆ ರೀತಿಯ ಹಿಂಡಿಗಳು, ಇಂಥವುದನ್ನೆಲ್ಲ ಹಾಕ್ತೇವೆ. ಆದರೂ ನಮ್ಮ ಮಣ್ಣಿನಲ್ಲಿ ನೋಡುವಾಗ ಯಾವುದೇ ರೀತಿಯ ಪೋಷಕಾಂಶಗಳು ಇರುವುದಿಲ್ಲ. ಆದರೆ ಯಾವುದೇ ಗೊಬ್ಬರ ಹಾಕದೆ ಈ ತೋಟದಲ್ಲಿ ಇಳುವರಿ ಬರುವುದು ಹೇಗೆ ನೋಡಿ, ಕಾಣ್ಬೋದು ನಿಮಗೆ ಇಳುವರಿ ಇದೆ ಇಲ್ವ ಅಂತ ಕಾಣ್ಬೋದು ನೋಡಿ. ಇದು ಹೇಗೆ? ನಿಜವಾಗಿ ಗೊಬ್ಬರ ಹಾಕಿದರೆ ಸರಿ, ಗೊಬ್ಬರ ಹಾಕದೆ ಇಷ್ಟು ಇಳುವರಿ ಬರುವುದು ಹೇಗೆ? ಒಂದನೇದು ನಿಮಗೆ ದೊಡ್ಡ ಸಂಶಯ ಇರಬಹುದು. ನಂತರ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ಭೂಮಿಯಲ್ಲಿ ಹೇಗೆ ಆದದ್ದು ಅಂತಲೂ ನಿಮಗೆ ಸಂಶಯ ಇರ್ಬೋದು. ಹಾಗಾಗಿ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ಕೊಡ್ತೇನೆ ಸ್ನೇಹಿತರೆ. ಎಲ್ಲ ಅಡಿಕೆ ಕೃಷಿಕರು ಸ್ವಚ್ಛತೆಯ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸ್ತಾರೆ ಅವರ ತೋಟವನ್ನು. ಅಂದರೆ ಯಾವುದೇ ರೀತಿಯ ಕಳೆಗಳು ಬರದ ಹಾಗೆ ನಿಗಾ ವಹಿಸ್ತಾ ಇರ್ತಾರೆ. ಅವರಿಗೆ ಹೆಚ್ಚಿನ ಕೆಲಸ ಏನಂತ ಹೇಳಿದರೆ ತೋಟದಲ್ಲಿ ಕಳೆಗಳನ್ನು ತೆಗೆಯುವಂಥದ್ದು. ಅದು ಕೆಲವರು ರಾಸಾಯನಿಕ ವಿಧಾನದಿಂದಲೂ ಕಳೆ ತೆಗೀತಾರೆ, ಕೆಲವರು ಬ್ರಷ್ ಕಟರ್ನಿಂದ ಕಳೆ ತೆಗೀತಾರೆ, ಕೆಲವರು ಕೂಲಿಯಾಳುಗಳ ಸಹಾಯದಿಂದ ಕತ್ತಿಯಿಂದಲೂ ಕಳೆಯನ್ನು ತೆಗೀತಾರೆ. ಆದರೆ ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನೀವು ಯಾವುದೇ ರೀತಿಯ ಗೊಬ್ಬರವೇ ಹಾಕಿ, ಆದರೆ ಅದು ಮಳೆಗೆ ಕೊಚ್ಚಿಕೊಂಡು ಹೋಗದ ಹಾಗೆ ನಿಮ್ಮ ತೋಟವನ್ನು ರಕ್ಷಣೆ ಮಾಡುವುದು ಈ ಕಳೆ. ಈ ಕಳೆ ಇದ್ದರೆ ನಿಮ್ಮ ತೋಟದಲ್ಲಿ ಮಳೆಗಾಲದ ಈ ರಭಸದಲ್ಲಿ ಬರುವಂತಹ ಮಳೆಯ ಹೊಡೆತಕ್ಕೆ ಮೇಲ್ಮಣ್ಣು ಯಾವುದೇ ರೀತಿಯಲ್ಲೂ ಕೊಚ್ಚಿಕೊಂಡು ಹೋಗುವುದಿಲ್ಲ. ನೀವು ಹಾಕಿದ ಗೊಬ್ಬರವೆಲ್ಲ ಚೆನ್ನಾಗಿ ಗಿಡಗಳಿಗೆ ಸಿಗ್ತದೆ, ಚೆನ್ನಾಗಿ ಬೇರುಗಳು ಹೀರಿಕೊಳ್ತದೆ. ಆದರೆ ನೀವು ಮಾಡುವ ತಪ್ಪೇನು ಹೇಳಿ? ಗೊಬ್ಬರ ಹಾಕುವ ಮೊದಲು ನಿಮ್ಮ ಮುಖ್ಯ ಆದ್ಯತೆ ಕಳೆಯನ್ನು ತೆಗೆಯುವಂಥದ್ದು ಆಗಿರ್ತದೆ. ಆದರೆ ನಾನು ಅದೇ ಕಳೆಯನ್ನು ತೆಗೆಯದೆ ನನ್ನ ತೋಟದಲ್ಲಿ ಅತಿ ಹೆಚ್ಚು ಸೂಕ್ಷ್ಮಜೀವಿಗಳು ಮತ್ತು ಎರೆಹುಳಗಳು ಮತ್ತು ಇನ್ನು ಬೇಕಾದಷ್ಟು ಕೋಟ್ಯಾಂತರ ಜೀವಿಗಳನ್ನು ಈ ಕಳೆಗಳ ಎಡೆಯಲ್ಲಿ ಸಾಕಿ ನನ್ನ ಅಡಿಕೆ ತೋಟವನ್ನು ಅದು ಸಾಕ್ತಾ ಇದೆ. ನಾನು ಯಾವುದೇ ಕಾರಣಕ್ಕೂ ನನ್ನ ಅಡಿಕೆ ತೋಟವನ್ನು ನಾನು ಸಾಕ್ತಾ ಇಲ್ಲ ಸ್ನೇಹಿತರೆ. ಯಾವುದೇ ರೀತಿ ಅದಕ್ಕೆ ಗೊಬ್ಬರ ಕೊಡುವುದಿಲ್ಲ, ಏನೂ ಕೆಲಸ ಮಾಡ್ತಾ ಇಲ್ಲ. ನಾನು ಮಾಡುವುದು ಅಂತ ಹೇಳಿದರೆ ಕೇವಲ ಅಡಿಕೆಯನ್ನು ಬಿದ್ದದನ್ನು ಹೆಕ್ಕಿಕೊಂಡು ಹೋಗುವುದಷ್ಟೇ ನನ್ನ ಕೆಲಸ. ನನ್ನ ಅಡಿಕೆ ಗಿಡದಲ್ಲಿ ಇಷ್ಟು ಇಳುವರಿ ಬರಬೇಕಾದ್ರೆ ನನ್ನ ಪ್ರಯತ್ನ ಏನೂ ಇಲ್ಲ ಸ್ನೇಹಿತರೆ. ಎಲ್ಲ ಈ ಕಳೆಗಳ ಎಡೆಯಲ್ಲಿರುವ ಜೀವಿಗಳು ಮಾಡ್ತಾ ಇದೆ. ನನಗೇನು ಕೆಲಸ ನೋಡಿ, ಬಿದ್ದಿದೆ ಅಡಿಕೆ ಹಣ್ಣು, ಹಣ್ಣು ಅಡಿಕೆ ಬಿದ್ದಿದೆ ನೋಡಿ. ಇದನ್ನು ಹೆಕ್ಕಿಕೊಂಡು ಹೋಗಿ ಮಾರುವುದು ಮಾತ್ರ ನನಗೆ ಕೆಲಸ. ಇದನ್ನು ಒಣಗಿಸಿ ಸಿಪ್ಪೆ ಸುಲಿದು ಮಾರುವುದು ಮಾತ್ರ ನನಗೆ ಕೆಲಸ. ಬಾಕಿ ಎಲ್ಲ ಕೆಲಸಗಳನ್ನು ಈ ಕಳೆಯ ಎಡೆಗಳಲ್ಲಿರುವಂತಹ ಜೀವಿಗಳು ಮಾಡ್ತಾ ಇದೆ. ಈ ಜೀವಿಗಳು ಏನು ಮಾಡ್ತಾ ಇದೆ? ಈ ತ್ಯಾಜ್ಯಗಳು, ಇಲ್ಲಿ ಬೇಕಾದಷ್ಟು ತ್ಯಾಜ್ಯಗಳಿದೆ ನೋಡಿ. ಬಾಳೆ ಗಿಡಗಳ ತ್ಯಾಜ್ಯಗಳು, ಬೇರೆ ಬೇರೆ ಕಳೆಗಳ ತ್ಯಾಜ್ಯಗಳು, ಹಣ್ಣಿನ ಗಿಡಗಳ ತ್ಯಾಜ್ಯಗಳು ಎಲ್ಲವೂ ಬಿದ್ದದ್ದನ್ನು ಈ ಎರೆಹುಳಗಳು, ಗೆದ್ದಲುಗಳು, ಇನ್ನಿತರ ಜೀವಿಗಳು ಇಷ್ಟಪಟ್ಟು ತಿಂದು ವಿಸರ್ಜಿಸಿದಾಗ ಆಗುವಂಥದ್ದು ಗೊಬ್ಬರ ಸ್ನೇಹಿತರೆ. ನೋಡಿ, ಬಾಳೆ ಎಲೆ ಬಿದ್ದಿದೆ, ಇದನ್ನು ಎರೆಹುಳಗಳೆಲ್ಲ ಇಷ್ಟಪಟ್ಟು ತಿಂತದೆ, ಜೀವಿಗಳು ಇಷ್ಟಪಟ್ಟು ತಿಂತದೆ. ನೋಡಿ, ಇಲ್ಲಿ ಒಂದು ಬಾಳೆ ಗೊನೆ ಹಾಕಿದೆ ನೋಡಿ. ಇದರ ಈ ಹೂವಿನಲ್ಲಿ ಅತೀ ಹೆಚ್ಚು ಪೊಟ್ಯಾಶ್ ಇರ್ತದೆ ಸ್ನೇಹಿತರೆ. ಗಿಡಗಳು ಕಾಯಿ ಕಟ್ಟಬೇಕಾದ್ರೆ ಪೊಟ್ಯಾಶ್ನ ಅವಶ್ಯಕತೆ ಅತ್ಯಂತ ಮುಖ್ಯವಾಗಿದೆ. ಆದರೆ ಇದು ಪೊಟ್ಯಾಶ್ನ ಆಗರ. ಈ ಬಾಳೆಯ ಸರ್ವ ಜಾಗದಲ್ಲೂ ಪೊಟ್ಯಾಶ್ ಇರ್ತದೆ ಸ್ನೇಹಿತರೆ. ಬಾಳೆ ದಿಂಡು ಇರಲಿ, ಬಾಳೆ ಎಲೆ ಇರಲಿ, ಪ್ರತಿಯೊಂದು ಜಾಗದಲ್ಲೂ ಪೊಟ್ಯಾಶ್ ಇರ್ತದೆ. ಈ ತ್ಯಾಜ್ಯಗಳು ಈ ಮಣ್ಣಿನಲ್ಲಿ ನೋಡಿ, ಇದರ ಎಲೆಗಳು, ಈ ಹಣ್ಣ ಇದರ ನೋಡಿ, ಈ ಹೂ ಇದೆಲ್ಲ ಬಿದ್ದು ಇನ್ನು ಭೂಮಿಗೆ ಬಿದ್ದಾಗ ಇದನ್ನೆಲ್ಲ ಜೀವಿಗಳು ತಿಂತದೆ. ನಮ್ಮ ಮಣ್ಣಿನಲ್ಲಿ ಗೊಬ್ಬರ ಅತೀ ಹೆಚ್ಚಾಗಿ ಆಗ್ತದೆ ಸ್ನೇಹಿತರೆ. ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಬೇಕಾದಷ್ಟು ಎರೆಹುಳಗಳ ಹಿಕ್ಕೆ ನೋಡಿ. ನೋಡಿ, ಇದು ಸ್ನೇಹಿತರೆ ನಿಜವಾದ ಒರಿಜಿನಲ್ ಗೊಬ್ಬರ ಅಂತ ಹೇಳಿದರೆ. ಇದಕ್ಕೆ ಇಷ್ಟು ಸುಲಭವಾಗಿ ಸಿಗುವ ಗೊಬ್ಬರವನ್ನು ಬಿಟ್ಟು, ಯಾವುದೇ ಖರ್ಚು ಇಲ್ಲದೆ ಹೀಗೆ ಸಿಗುವ ಗೊಬ್ಬರವನ್ನು ಬಿಟ್ಟು ನೀವು ಯಾವುದೋ ರಾಸಾಯನಿಕವನ್ನು ತಿಂದು ಬೆಳೆದ ಈ ಬ್ರಾಯ್ಲರ್ ಕೋಳಿಯ ಹಿಕ್ಕೆಯನ್ನು ಹಾಕ್ತಾ ಇದ್ದೀರಿ.
ಅದೇ ಅಲ್ಲದೆ ವಿದೇಶಿ ತಳಿಗಳ ಹಸುವಿನ ಗೊಬ್ಬರವನ್ನು ಹಾಕ್ತಾ ಇದ್ದೀರಿ. ಅದಕ್ಕೆ ಯೂರಿಯಾ ಎಲ್ಲ ಹಾಕಿ ಬೆಳೆಸಿದ ಹುಲ್ಲನ್ನು ಹಾಕಿರ್ತಾರೆ, ಅದರ ಸೆಗಣಿ ಕೂಡ ಅಷ್ಟೇ ವಿಷಮಯವಾಗಿರ್ತದೆ. ಇನ್ನು ರಾಸಾಯನಿಕ ಗೊಬ್ಬರದ ವಿಷಯ ಹೇಳುವುದು ಅಗತ್ಯನೇ ಇಲ್ಲ ಸ್ನೇಹಿತರೆ. ಇಷ್ಟು ಒಳ್ಳೆಯ ಗುಣಮಟ್ಟದ ಒಂದು ಗೊಬ್ಬರ ಸಹಜವಾಗಿ ನಮ್ಮ ಮಣ್ಣಿಗೆ ಸಿಗುವುದಾದರೆ ಯಾವುದೇ ಕೆಲಸ ಮಾಡದೆ, ಇಲ್ಲಿ ಮುಖ್ಯವಾಗಿ ಅದು ಸ್ನೇಹಿತರೆ, ಎಲ್ಲಿ ನಾನು ಎಲ್ಲಿಯಾದರೂ ಈ ಕಳೆಯನ್ನು ತೆಗೆದ್ರೆ ಕೇವಲ ಒಂದು ದಿನದಲ್ಲಿ ಸ್ನೇಹಿತರೆ ಈ ಭೂಮಿಯಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು, ಬ್ಯಾಕ್ಟೀರಿಯಾಗಳು, ಎರೆಹುಳಗಳು ಎಲ್ಲವೂ ನಾಶ ಆಗಿ ಹೋಗ್ತದೆ. ಅಡಿಕೆ ಕೃಷಿಗೆ ಅಥವಾ ಯಾವುದೇ ಕೃಷಿಗೂ ನಮ್ಮ ಭೂಮಿಯಲ್ಲಿಯೇ ಗೊಬ್ಬರ ಸೃಷ್ಟಿಯಾಗ್ತಾ ಇರ್ತದೆ. ಅದನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುವುದು ಅಂತ ಮಾತ್ರ ನಾವು ತಿಳ್ಕೊಳ್ಬೇಕಾದ್ದು. ನಾವು ಹೊರಗಿನಿಂದ ಯಾವುದೇ ರೀತಿಯ ಗೊಬ್ಬರವನ್ನು ನಮ್ಮ ಭೂಮಿಗೆ ಹಾಕಬೇಕಾದ ಅಗತ್ಯ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಕಾಫಿ ಗಿಡ ನೆಟ್ಟಿದ್ದೇನೆ ನಾನು. ಇದರಲ್ಲಿ ನೋಡಿ ಕಾಫಿ ಕಾಯಿಗಳದ್ದು ನೋಡಿ ನೋಡಿ. ಇದನ್ನು ನೋಡಲಿಕ್ಕೆ ಒಂದು ಖುಷಿ ಸ್ನೇಹಿತರೆ ನನಗೆ. ಯಾಕಂತ ಹೇಳಿದರೆ ನೋಡಿ, ಯಾವುದೇ ಗೊಬ್ಬರ ಹಾಕಿಲ್ಲ ಇದಕ್ಕೆ, ಈ ಕಾಫಿ ಗಿಡಕ್ಕೆ ಎಷ್ಟು ಹುಲುಸಾಗಿ ಬಂದಿದೆ ಅಂತ ನೋಡಿ. ಇದು ದಕ್ಷಿಣ ಕನ್ನಡದಲ್ಲಿ ಕಾಫಿ ಗಿಡವನ್ನು ನೆಡುವವರೇ ಇಲ್ಲ, ಆದರೆ ನಾನು ನನ್ನ ತೋಟದಲ್ಲಿ ನೆಟ್ಟಿದ್ದೇನೆ. ಯಾವುದೇ ರೀತಿಯ ಗೊಬ್ಬರ ಕೊಡ್ತಾ ಇಲ್ಲ, ಆದರೂ ಇಷ್ಟು ಹುಲುಸಾಗಿ ಬಂದಿದೆ. ಹಾಗಾದರೆ ಮಣ್ಣು, ನನ್ನ ತೋಟದ ಮಣ್ಣು ಬರಡಾಗಿರ್ತಿದ್ರೆ ಹೀಗೆಲ್ಲ ಆಗ್ತಿತ್ತ? ನೋಡಿ, ಇಲ್ಲಿ ಒಂದು ಕಾಫಿ ಗಿಡ, ಅದು ಇತ್ತೀಚೆಗೆ ನೆಟ್ಟದ್ದು, ಎಷ್ಟು ಹುಲುಸಾಗಿ ಬರ್ತಾ ಇದೆ ಅಂತ ನೋಡಿ. ಇದನ್ನು ನೋಡಿದರೆ ಇದರ ಮಣ್ಣಿನಲ್ಲಿ ಯಾವುದೇ ಗೊಬ್ಬರ ಇಲ್ಲ ಅಂತ ಹೇಳ್ಬೋದಾ? ಅಷ್ಟು ಹುಲುಸಾಗಿ ಬೆಳೀತಾ ಇದೆ. ಅಂದರೆ ಸ್ನೇಹಿತರೆ, ವಿಷಯ ಇಷ್ಟೇ, ನಾವು ಕೃಷಿಯನ್ನು ಮಾಡಬೇಕಾದ್ರೆ ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಮೊದಲು ಹಣ ಇದೆ ಅಂತ ನೇರವಾಗಿ ಗುಂಡಿಗೆ ಹಾರುವುದಲ್ಲ ಸ್ನೇಹಿತರೆ, ಸ್ವಲ್ಪ ತಿಳ್ಕೊಳ್ಬೇಕು. ವೈಜ್ಞಾನಿಕವಾಗಿ ಮಣ್ಣಿನ ಆರೋಗ್ಯವನ್ನು ಹೇಗೆ ಉತ್ತಮ ಮಾಡಿಕೊಳ್ಳುವುದು, ಮಣ್ಣಿನಲ್ಲಿ ಗೊಬ್ಬರ ತನ್ನಷ್ಟಕ್ಕೆ ತಾನೇ ಬರುವಂತಹ ಯಾವುದಾದ್ರೂ ವಿಧಾನ ಇದೆ ಅಂತ ಸಾಕಷ್ಟು ಮಾಹಿತಿಗಳನ್ನು ಕೊಡುವಂಥ ಚಾನಲ್ಗಳಿದೆ, ಯೂಟ್ಯೂಬ್ ಚಾನಲ್ಗಳಿದೆ. ಜೀರೋ ಕಲ್ಟಿವೇಷನ್ ವಿಧಾನ ಅಂತ ನೀವು ಸರ್ಚ್ ಮಾಡಿದರೆ ಸಾಕು ಸ್ನೇಹಿತರೆ, ನೈಸರ್ಗಿಕವಾಗಿ ಕೃಷಿ ಮಾಡುವ ವಿಧಾನದ ಬಗ್ಗೆ ಬೇಕಾದಷ್ಟು ವಿಡಿಯೋಗಳಿದೆ. ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸುವಂಥ ಅಗತ್ಯ ಇಲ್ಲ. ನೋಡಿ ಸ್ನೇಹಿತರೆ, ಕೇವಲ ಕಳೆ ಅಂತಲ್ಲ, ನಾವು ಅಡಿಕೆ ತೋಟದೊಳಗಡೆ ಏನಾದರೂ ಹಣ್ಣಿನ ಗಿಡಗಳು, ಬಾಳೆ ಗಿಡ, ಯಾವುದೇ ರೀತಿಯ ಗಿಡಗಳನ್ನು ನೆಟ್ಟರೂ ಕೂಡ ಅದರಿಂದ ನಮಗೆ ಒಳ್ಳೆಯ ವಿಷರಹಿತವಾದ ಹಣ್ಣುಗಳು ಸಿಗುವುದರ ಜೊತೆಗೆ ಹೀಗೆ ಬೆಳೆದಂತಹ ಗಿಡಗಳ ಎಲೆಗಳು ಭೂಮಿಗೆ ಬಿದ್ದಾಗ, ಅದರಲ್ಲಿ ವಿವಿಧ ರೀತಿಯ ಎಲೆಗಳು ಬಿದ್ದಾಗ, ಅದನ್ನು ನಮ್ಮ ಜೀವಿಗಳು ತಿಂದಾಗ ಅದು ಕೂಡ, ಆ ಜೀವಿಗಳು ಕೂಡ ಒಳ್ಳೆಯ ಆರೋಗ್ಯದಲ್ಲಿರ್ತದೆ. ಇದರಲ್ಲಿರುವಂಥ ನನ್ನ ಭೂಮಿಯಲ್ಲಿರುವಂಥ ಎರೆಹುಳಗಳು ಕೂಡ ಒಳ್ಳೆಯ ದಷ್ಟಪುಷ್ಟವಾಗಿರ್ತದೆ. ಚಿಕ್ಕು ಇದೆ, ಚಿಕ್ಕು ಆಗ್ತದೆ, ನಮಗೂ ತಿನ್ಬಹುದು, ಬೇಕಾದಷ್ಟು ಆಗ್ತಾ ಇದೆ. ಬಾವಲಿಗಳು ತಿನ್ಬಹುದು. ನೋಡಿ, ಇಲ್ಲಿ ಒಂದು ಹಣ್ಣಿನ ಗಿಡ ಇದೆ. ಎಲ್ಲ ಕಡೆಯೂ ಕಳೆಗಳ ರೀತಿಯಲ್ಲಿ ನನ್ನ ತೋಟದಲ್ಲಿ ಹಣ್ಣಿನ ಗಿಡಗಳಿದೆ ಸ್ನೇಹಿತರೆ. ನೋಡಿ, ಇದು ಬನಾನ ಚಿಕ್ಕು ಅಂತ.
ನೀವು ಯಾವ ಕಡೆ ನೋಡಿದರೂ ನನ್ನ ತೋಟದಲ್ಲಿ ಹಣ್ಣಿನ ಗಿಡಗಳಿದೆ ನೋಡಿ. ವೆರಿಗೇಟೆಡ್ ಚಿಕ್ಕು ಅಂತ ಬಾಳೆ ಇದೆ. ಅಂದರೆ ಇದರ ಉದ್ದೇಶ ಇಷ್ಟೇ ಸ್ನೇಹಿತರೆ, ಈ ರೀತಿಯ ಹಣ್ಣಿನ ಗಿಡಗಳಿಂದ ಬೀಳುವ ತ್ಯಾಜ್ಯಗಳು ನಮ್ಮ ಮಣ್ಣಿನಿಗೆ ಬಿದ್ದಾಗ ಅದನ್ನು ಈ ಜೀವಿಗಳು ತಿಂದಾಗ ನೋಡಿ, ಈ ಜಾಗವನ್ನು ನೀವು ಗಮನಿಸಿ, ಒಂದು ಅಡಿಯಷ್ಟು ದಪ್ಪಕ್ಕೆ ಗೊಬ್ಬರ ಆಗಿದೆ ಇಲ್ಲಿ, ಒಂದು ಅಡಿಯಷ್ಟು ದಪ್ಪಕ್ಕೆ. ಮತ್ತು ನಾವು ಯಾಕೆ ಗೊಬ್ಬರ ಕೊಡಬೇಕು? ಅದು ಸಹ ಇಷ್ಟು ಆರೋಗ್ಯಪೂರ್ಣವಾದ ಗೊಬ್ಬರ ನಮ್ಮ ತೋಟದಲ್ಲಿ ಸೃಷ್ಟಿಯಾಗಿರುವಾಗ ಯಾಕೆ ನಾವು ಗೊಬ್ಬರವನ್ನು ಕೊಡಬೇಕು? ಈ ಸಹಜ ಕೃಷಿ ವಿಧಾನ, ನೈಸರ್ಗಿಕ ವಿಧಾನವನ್ನು ಅಳವಡಿಸಿದರೆ ಆರೋಗ್ಯದೊಂದಿಗೆ ಉತ್ತಮ ಆದಾಯವನ್ನು ಪಡೆಯುವಂಥ ಕೃಷಿ, ಅಡಿಕೆಯನ್ನು ಸಹ ಅತ್ಯಧಿಕ ಪ್ರಮಾಣದಲ್ಲಿ ನಾವು ಇಳುವರಿಯನ್ನು ತೆಗೆದುಕೊಂಡು ಖುಷಿಯಿಂದ ಇರ್ಬೋದು ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ ಕೃಷಿ ಅಂತ ಹೇಳಿದರೆ.
ಈ ಕೃಷಿ ವಿಧಾನದಲ್ಲಿ ನಿಮಗೆ ಯಾರಿಗಾದರೂ ಸಂಶಯಗಳಿದ್ದಲ್ಲಿ ನನ್ನಲ್ಲಿ ನೇರವಾಗಿ ಮಾತಾಡಬೇಕಂತ ಇದ್ದರೆ ನನ್ನ ಫೋನ್ ನಂಬರನ್ನು ಕೊಟ್ಟಿರ್ತೇನೆ, ಮಾತಾಡಬಹುದು. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗದಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.